ಮತ್ತೆ ನೀವು ಸೂಪರ್ ಲೈಫ್ ಶುರು ಆಗುತ್ತೆ.
Thank you, thank you sir.
Extraordinary hit ಆಗುತ್ತೆ ಸಿನಿಮಾ.
ಆಗ್ಲಿ, ಹಂಗೆ ಹಂಗೆ ಆಗ್ಲಿ. Thank you so much.
That's so sweet, yes. ಈಗ ಸ್ವಲ್ಪ ಪಾರ್ಟಿ ಝೋನ್ಗೆ ಮತ್ತೆ ಬರೋಣ. ಫಸ್ಟ್ chandan ಅವರು ಇಲ್ಲೇ ಇರಬೇಕು ಪ್ಲೀಸ್. ಅವ್ರು ಹೇಳಿದ್ರಲ್ಲ ಹಂಗೆ, ಅವ್ರು ಹೇಳಿದ್ರು.
ಸಾಂಬಾರ್ ಮಾರೋರು.
ಅಲ್ಲ, ನನಗೆ ಡೌಟ್ ಇದ್ದಿದ್ದು ನೀವು ಮನೇಲಿ ಯಾವ ಬಟ್ಟೆ ಹಾಕ್ತೀರಂತ ಅವ್ರಿಗೆ ಹೆಂಗ್ ಗೊತ್ತಾಯ್ತು ಅಂತ. ಓಕೆ, ಈಗ ಕೆಲಸನೇ ಜೀವನ ಅಂತ ಅನ್ಕೊಂಡಿರೋರಿಗೆ ಖಂಡಿತವಾಗಿಯೂ ಕೆಲಸ ಯಾವಾಗಲೂ ಕೈ ಹಿಡುತ್ತೆ. ನಿಮ್ಮ ಪಾರ್ಟಿ ಸಾಂಗ್ ಮತ್ತಷ್ಟು ಟ್ರೆಂಡಿಂಗ್ ಆಗಿ ಜನ ನಿಮ್ಗೆ ಎಷ್ಟು ಪ್ರೀತಿ ಕೊಡ್ತಾ ಇದ್ದಾರೋ ಅದು ಇನ್ನಷ್ಟು ಜಾಸ್ತಿ ಆಗ್ಲಿ ಅನ್ನೋದು ನಮ್ಮ ಆಸೆ, ಆಶಯ ಕೂಡ ಹೌದು. ಈಗ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ನಮ್ಮ ಸಿಗ್ನೇಚರ್ ಸ್ಟೆಪ್ ಹಾಕ್ಲೇಬೇಕು ನಾಲ್ಕು ಜನರು ನಮ್ಮ ಹೀರೋ ಜೊತೆಗೆ. ದಯವಿಟ್ಟು please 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 please.
ಅಲ್ಲ, ನೀವು ಅವರೆಲ್ಲ ರೀಲ್ಸ್ ಮಾಡಿ ನಾನು ಇರ್ತೀನಿ ಸ್ಟೇಜ್ ಮೇಲೆ.
ಅಲ್ಲ,
ಅದು ಕುಣಿದು ಕುಪ್ಪಳಿಸೋ ಕುಪ್ಪಳಿಸೋಷ್ಟು ಆ, ಅಂದ್ರೆ ಅಷ್ಟು ಮೂಡಲ್ಲಿ ಇಲ್ಲ ನಾನು ಇವಾಗ, ಬಟ್ ಖಂಡಿತವಾಗಿ.
ಟ್ರೈ ಮಾಡಿ. ಎಸ್, ಬರುತ್ತೆ, ಹೌದು. ಏ, ನಾನಿಲ್ಲ.